ಇದೆಲ್ಲದರ ನಡುವೆ ಈಗ ಮೂಡಾ ಪ್ರಕರಣ ಕೂಡ ಮತ್ತೆ ಮುನ್ನೆಲೆಗೆ ಬಂದಿದೆ. ಅತ್ತ ಲೋಕಾಯುಕ್ತ ಪೊಲೀಸರು ಈಗಾಗಲೇ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಆದರೆ ಇವತ್ತು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಇಡಿ ಒಂದು ವಿಶೇಷವಾದಂಥ ತಕರಾರು ಅರ್ಜಿಯನ್ನು ಸಲ್ಲಿಸಿತ್ತು. ಇವತ್ತು ವಾದ ಪ್ರತಿವಾದ ಕೂಡ ನಡೀತು. ಹಾಗಾದ್ರೆ ಇಡಿ ವಕೀಲರಿಗೆ ನ್ಯಾಯಾಧೀಶರು ಏನೆಲ್ಲ ಪ್ರಶ್ನೆ ಕೇಳಿದ್ದಾರೆ, ಇದರ ಜೊತೆಗೆ ನಿನ್ನೆ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತೆ ಅಥವಾ ಮೂಡಾಕ್ಕೆ ಸಂಬಂಧಪಟ್ಟಂತೆ ಇಡಿ ತನಿಖೆ ಮಾಡಬಹುದು ಅಂತ ಹೈಕೋರ್ಟ್ ವಿಭಾಗೀಯ ಪೀಠ ಕೂಡ ಆದೇಶವನ್ನು ನೀಡಿದೆ. ಅದರ ಪರಿಣಾಮ ಏನಾಗುತ್ತೆ? ಮುಖ್ಯಮಂತ್ರಿಗಳು ಹಾಗಾದ್ರೆ ಮತ್ತೊಮ್ಮೆ ತನಿಖೆನ ಫೇಸ್ ಮಾಡಬೇಕಾ? ಇದೆಲ್ಲದನ್ನ ಈ ಒಂದು ಸ್ಟೋರಿಲಿ ನೋಡ್ಕೊಂಬೋಣ ಬನ್ನಿ.
ಈ ಹದಿನಾಲ್ಕು ಸೈಟ್ಗಳೇನಿದೆ ಇದು ಯಾವ ಕಾರಣಕ್ಕೂ ಮನಿ ಲಾಂಡ್ರಿಂಗ್ ಆಗಲ್ಲ ಅಂತ ಹೇಳಿದ ಮೇಲೆ ಮತ್ತೆ ಸಿ ಎಂ ಕೊಡಕ್ಕೆ ಬರ್ತದ? ಇಡಿ ಮುಂದುವರಿಯಕ್ಕೆ ಸಾಧ್ಯ ಇಲ್ಲ.
ಯಾಕೆ ಸಿದ್ದರಾಮಯ್ಯ ಕೇಸ್ ಅಂತ ಹೇಳಿದ ತಕ್ಷಣ ಇಡಿ ಯಾಕೆ ಓಡ್ ಬರ್ತದೆ? ಇಲ್ಲೇ ಗೊತ್ತಾಗುತ್ತೆ ಇಡಿ ಏನು ಅಂತ.
ಕೋರ್ಟ್ ಪರ್ಮಿಷನ್ ಕೊಟ್ಟ ಮೇಲೆ ತನಿಖೆ ಮಾಡಲೇಬೇಕಲ್ಲ.
ಮೂಡಾದಿಂದ ಅಕ್ರಮ ಸೈಟು ಹಂಚಿಕೆ ಪ್ರಕರಣದಲ್ಲಿ ಇಡಿ ಮತ್ತೆ ಕಾರ್ಯಾಚರಣೆ ಆರಂಭಿಸಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ Snehamayi Krishna ಸಲ್ಲಿಸಿರುವ ಖಾಸಗಿ ದೂರಿನ ವಿಚಾರಣೆಯಲ್ಲಿ ಮಧ್ಯಂತರ ಅರ್ಜಿ ಸಲ್ಲಿಸಿರುವ ಇಡಿ ತಮ್ಮ ತಕರಾರನ್ನು ಪರಿಗಣಿಸುವಂತೆ ಮನವಿ ಮಾಡಿದೆ. ಮೂಡಾ ಹಗರಣದ ತನಿಖೆ ನಡೆಸಿರುವ ಇಡಿ ಲೋಕಾಯುಕ್ತ ಪೊಲೀಸರೊಂದಿಗೆ ಹಲವು ಅಂಶಗಳನ್ನು ಹಂಚಿಕೊಂಡಿದೆ. ಆದರೆ ಅವುಗಳನ್ನು ಪರಿಗಣಿಸದೆ ಲೋಕಾಯುಕ್ತ ಪೊಲೀಸರು ಆರೋಪ ಸಾಬೀತಾಗಿಲ್ಲವೆಂದು ಬಿ ರಿಪೋರ್ಟ್ ಸಲ್ಲಿಸಿದ್ದಾರೆ. ಡಿನೋಟಿಫಿಕೇಶನ್ನಲ್ಲಿ ಆಗಿರುವ ಕಾನೂನು ಬಾಹಿರ ಲೋಪಗಳನ್ನ ಪರಿಗಣಿಸಿಲ್ಲ. ಜಮೀನು ಖರೀದಿ ವೇಳೆಗಾಗಲೇ ಮೂಡಾದಲ್ಲಿ ಲೇಔಟ್ ಅಭಿವೃದ್ಧಿಪಡಿಸಿದ್ದನ್ನ ಪರಿಗಣಿಸಿಲ್ಲ. ಉಪಗ್ರಹ ಚಿತ್ರ ನೋಡಿದ್ರೆ ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡು, ಎರಡು ಸಾವಿರದ ಮೂರರಲ್ಲೇ ಲೇಔಟ್ ಅಭಿವೃದ್ಧಿ ಆಗಿರುವುದು ಕಂಡು ಬರುತ್ತದೆ. ಸಿಎಂ ಬಾಮೈದ ಜಮೀನು ನೋಡಲು ಹೋಗಿದ್ರೆ ಮೂಡಾ ರಚಿಸಿದ್ದ ರಸ್ತೆಯಲ್ಲೇ ಹೋಗಿರಬೇಕು. ಹೀಗಾಗಿ ಬಡಾವಣೆ ಅಭಿವೃದ್ಧಿ ಬಗ್ಗೆ ತಿಳಿದಿರಲಿಲ್ಲವೆಂಬ ಅವರ ಹೇಳಿಕೆ ನಂಬಲಾಗುವುದಿಲ್ಲ. ಮೂಡಾ ಲೇಔಟ್ಗೆ ಯಾವುದೇ ಆಕ್ಷೇಪಣೆಯನ್ನು ಆಗ ಅವರು ಸಲ್ಲಿಸಿರಲಿಲ್ಲ. ಭೂ ಪರಿವರ್ತನೆ ವೇಳೆ ಸ್ಥಳ ಪರಿಶೀಲಿಸುವಾಗಲೂ ಕಂದಾಯ ಅಧಿಕಾರಿಗಳು ಲೋಪ ಎಸಗಿದ್ದಾರೆ. ಎರಡು ಸಾವಿರದ ಹತ್ತರಲ್ಲೇ ದಾನಪತ್ರವಾದರೂ ಪಾರ್ವತಿ ಸಿದ್ದರಾಮಯ್ಯ ಎರಡು ಸಾವಿರದ ಹದಿನಾಲ್ಕರವರೆಗೆ ಪರಿಹಾರ ಕೇಳದೇ ಇರುವುದನ್ನ ಲೋಕಾಯುಕ್ತ ಪೊಲೀಸರು ಪರಿಗಣಿಸಿಲ್ಲ. ಸಿದ್ದರಾಮಯ್ಯ ಆಪ್ತನ ಪ್ರಭಾವ ಬಳಕೆಯಾಗಿರುವುದು ಇಡಿ ತನಿಖೆಯಲ್ಲಿ ಪತ್ತೆಯಾಗಿದೆ. ಈ ಅಂಶವನ್ನ ಲೋಕಾಯುಕ್ತ ಪೊಲೀಸರಿಗೆ ತಿಳಿಸಿದ್ದರೂ ಅವರೂ ಪರಿಗಣಿಸಿಲ್ಲ. ಹೀಗಾಗಿ ಲೋಕಾಯುಕ್ತ ಪೊಲೀಸರ ಬಿ ರಿಪೋರ್ಟ್ ತಿರಸ್ಕರಿಸುವಂತೆ ಇಡಿ ಪರ ವಕೀಲ ಮಧುಕರ್ ದೇಶಪಾಂಡೆ ಮನವಿ ಮಾಡಿದ್ದಾರೆ.
ಇಡಿಗೆ ಜಡ್ಜ್ ಸಂತೋಷ್ ಗಜಾನನ ಭಟ್ ಪ್ರಶ್ನೆ ಮಾಡಿರೋದು ಹೀಗೆ: ಸರಿಯೋ ಅಲ್ವೋ, ಈಗಾಗಲೇ ಲೋಕಾಯುಕ್ತ ಪೊಲೀಸರು ಬಿ ರಿಪೋರ್ಟ್ ಸಲ್ಲಿಸಿದ್ದಾರೆ. ಹೀಗಾಗಿ ಅನುಸೂಚಿತ ಅಪರಾಧವಿಲ್ಲವೆಂದಾದ ಬಳಿಕ ಇಡಿಗೆ ಅರ್ಜಿ ಸಲ್ಲಿಸುವ ಅಧಿಕಾರವಿದೆಯೇ? ಮೊದಲು ಇಡಿ ಅರ್ಜಿ ವಿಚಾರಣೆಗೆ ಯೋಗ್ಯವೇ ಎಂಬ ಬಗ್ಗೆ ವಾದ ಮಂಡಿಸಿ. ಇಡಿ ಪರ ಮಧುಕರ್ ದೇಶಪಾಂಡೆ ವಾದ ಮಂಡಿಸಿ,
ಇಡಿ ಮುಡಾ ಪ್ರಕರಣದಲ್ಲಿ ಬಹಳ ವಿಸ್ತೃತವಾದ ತನಿಖೆ ನಡೆಸಿ ಅದರ ಮಾಹಿತಿಯನ್ನ ತನಿಖಾ ಸಂಸ್ಥೆಯಾದ ಲೋಕಾಯುಕ್ತ ಪೊಲೀಸರಿಗೂ ಹಂಚಿಕೊಂಡಿದೆ. ಆದರೂ ಲೋಕಾಯುಕ್ತ ಪೊಲೀಸರು ಬಿ ರಿಪೋರ್ಟ್ ಸಲ್ಲಿಸಿದ್ದಾರೆ. ಬಿ ರಿಪೋರ್ಟ್ ಅನ್ನ ಕೋರ್ಟ್ ಇನ್ನೂ ಅಂಗೀಕರಿಸಲವಾದ್ದರಿಂದ ಇಡಿ ತಕರಾರು ಅರ್ಜಿ ಸಲ್ಲಿಸಬಹುದು.
ತಕರಾರು ಅರ್ಜಿ ಸಲ್ಲಿಸಲು ಇಡಿಗೆ ಅನುಮತಿ ನೀಡಿದರೆ ಇಡಿಯನ್ನೇ ದೂರುದಾರನನ್ನಾಗಿ ಪರಿಗಣಿಸಿದಂತಾಗುವುದಿಲ್ಲವೇ? ಒಂದು ವೇಳೆ ಕೋರ್ಟ್ ಲೋಕಾಯುಕ್ತ ಪೊಲೀಸರ ಬಿ ರಿಪೋರ್ಟ್ ಅಂಗೀಕರಿಸಿದರೆ ಆಗ ನಿಮ್ಮ ನಿಲುವೇನು? ವಿಜಯ್ ಮದನ್ ಲಾಲ್ ಕೇಸ್ನಲ್ಲಿ ಅನುಸೂಚಿತ ಅಪರಾಧವಿಲ್ಲದಿರುವಾಗ ಇಡಿಗೆ ಅಧಿಕಾರ ಬರುವುದಿಲ್ಲವೆಂದು ಸುಪ್ರೀಂ ಕೋರ್ಟ್ ಹೇಳಿದೆಯಲ್ಲ. ಮತ್ತೆ ಇಡಿ ಪರ ವಾದ ಮಂಡಿಸಿದ ಮಧುಕರ್ ದೇಶಪಾಂಡೆ,
ಕೋರ್ಟ್ ಬಿ ರಿಪೋರ್ಟ್ ಅಂಗೀಕರಿಸಿದ್ರೆ ಇಡಿ ಅದನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬಹುದು. ಹಿಂದೆಯೂ ಇಡಿ ಬಿ ರಿಪೋರ್ಟ್ಗಳನ್ನ ಪ್ರಶ್ನಿಸಿರುವ ಉದಾಹರಣೆಗಳಿವೆ. ನಮ್ಮ ವಾದಕ್ಕೆ ಪೂರಕವಾಗಿ ಸುಪ್ರೀಂ ಕೋರ್ಟ್ ತೀರ್ಪುಗಳಿವೆ.
ಹೀಗಂತ ಇಡಿ ಪರ ವಕೀಲರು ಕೋರ್ಟ್ನಲ್ಲಿ ವಾದ ಮಂಡಿಸಿದ್ರು. ಇಡಿ ಹಂಚಿಕೊಂಡಿರುವ ಮಾಹಿತಿಯನ್ನ ಲೋಕಾಯುಕ್ತ ಪೊಲೀಸರು ಪರಿಗಣಿಸಿದ್ದಾರೆಯೇ? ಇಡಿಗೆ ಬಿ ರಿಪೋರ್ಟ್ ಸಲ್ಲಿಸಿರುವ ಅಧಿಕಾರವಿದೆಯೇ ಎಂಬ ಬಗ್ಗೆ ಸ್ಪಷ್ಟನೆ ನೀಡುವಂತೆ ಲೋಕಾಯುಕ್ತ ಪರ ವಕೀಲರು ಹಾಗೂ ಇಡಿ ಪರ ವಕೀಲರಿಗೆ ಹೈಕೋರ್ಟ್ ಸೂಚಿಸಿ ವಿಚಾರಣೆಯನ್ನ ಏಪ್ರಿಲ್ ಎಂಟಕ್ಕೆ ಮುಂದೂಡಿದೆ. ಈ ಸ್ಪಷ್ಟನೆ ಸಿಕ್ಕ ಬಳಿಕವೇ ಕೋರ್ಟ್ ಲೋಕಾಯುಕ್ತ ಪೊಲೀಸರ ಬಿ ರಿಪೋರ್ಟ್ ಅಂಗೀಕರಿಸಬೇಕೋ ಅಥವಾ ತಿರಸ್ಕರಿಸಬೇಕೋ ನಿರ್ಧರಿಸಲಿದೆ. ಇದಾದ ಬಳಿಕವಷ್ಟೇ ಸಿದ್ದರಾಮಯ್ಯ ಹಾಗೂ ಪತ್ನಿ ವಿರುದ್ಧದ ಮೂಡಾ ಕೇಸ್ನ ಭವಿಷ್ಯ ತೀರ್ಮಾನವಾಗಲಿದೆ. Ramesh, T V nine, Bengaluru.